ಮಂಡ್ಯದಲ್ಲಿ ಜನಪ್ರಿಯ ಶಾಸಕ ರವಿಕುಮಾರ್ ಗೌಡ ರವರ ಹುಟ್ಟುಹಬ್ಬದ ಪ್ರಯುಕ್ತ ನಡೆದ ಪಿ.ರವಿಕುಮಾರ್ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಯಶಸ್ವಿ. ಮಂಡ್ಯದ ಸರ್.ಎಂ.ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಸವಿತಾ ಸಮಾಜ ಮತ್ತು ಪಿ.ರವಿಕುಮಾರ್ ಗೌಡ ರವರ ಅಭಿಮಾನಿಗಳ ವತಿಯಿಂದ ಸವಿತಾ ಸಮಾಜದ ಮುಖಂಡರು ಹಾಗೂ ಪಿ.ರವಿಕುಮಾರ್ ಅಭಿಮಾನಿ ಲೋಕೇಶ್ ಗಣಿಗ ರವರ ನೇತೃತ್ವದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ರವರ ಹುಟ್ಟುಹಬ್ಬದ ಪ್ರಯುಕ್ತ ಪಿ.ರವಿಕುಮಾರ್ ಕಪ್ 2 ದಿನಗಳ ಕ್ರಿಕೆಟ್ ಪಂದ್ಯಾವಳಿಯ ಸಮಾರೋಪ ಸಮಾರಂಭ ಜರುಗಿತು. ಶಾಸಕ ರವಿಕುಮಾರ್ ಗೌಡ ರವರನ್ನು ಪಟಾಕಿ ಸಿಡಿಸಿ ಹೂಮಳೆಗೆರೆದು ಅದ್ದೂರಿಯಾಗಿ ಸ್ವಾಗತಿಸಿದ ಅಭಿಮಾನಿಗಳು. ಬ್ಯಾಟ್ ಬೀಸುವ ಮೂಲಕ ಫೈನಲ್ ಪಂದ್ಯಾವಳಿಗೆ ಚಾಲನೆ ನೀಡಿ ವಿಜೇತ ತಂಡಕ್ಕೆ ಟ್ರೋಫಿ ಹಾಗೂ ನಗದು ವಿತರಿಸಿದ ಶಾಸಕರು. 2 ದಿನಗಳ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 8 ತಂಡಗಳು ಭಾಗವಹಿಸಿ ನಾಗಮಂಗಲದ ಎಸ್ಎಂಆರ್ ಕ್ರಿಕೆಟರ್ಸ್ ಮೊದಲನೇ ಬಹುಮಾನವನ್ನು ಆಕರ್ಷಕ ಟ್ರೋಫಿ ಜೊತೆಗೆ ನಗದು 33,333 ರೂ. ಮತ್ತು ಎರಡನೇ ಬಹುಮಾನವನ್ನು ಮಂಡ್ಯದ 11 ಸ್ಟಾರ್ಸ್ ಆಕರ್ಷಕ ಟ್ರೋಫಿ ಜೊತೆಗೆ ನಗದು 72,222 ರೂ. ಹಾಗೂ ಮೂರನೇ ಬಹುಮಾನವನ್ನು ಬಿಎಸ್ಎಸ್ ಬಾಯ್ಸ್ ಬಸರಾಳು ಟ್ರೋಫಿ ಜೊತೆಗೆ ನಗದು 11,111 ರೂ. ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ನಗರಾಧ್ಯಕ್ಷರಾದ ಎಂಎಸ್ ಅಭಿಲಾಷ್, ದೇವರಾಜು ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷರಾದ ಎಲ್ ಸಂದೇಶ್, ಕಾಂಗ್ರೆಸ್ ಮುಖಂಡರಾದ ಶ್ರೀಕಾಂತ್ ಜೆಕೆ, ಸವಿತಾ ಸಮಾಜದ ಮುಖಂಡರುಗಳಾದ ಅನಿಲ್ ಕುಮಾರ್, ರಾಜಣ್ಣ, ವೆಂಕಟೇಶ್, ವೈರಮುಡಿ, ನಾಗರಾಜು, ಬಾಳು, ಶ್ರೀಕಂಠಯ್ಯ, ಅನಿಲ್, ಅಶೋಕ್, ಕುಮಾರ್, ಸಚಿನ್, ರವಿ, ಶಿವರುದ್ರ, ಸಂತೋಷ್ ಸೇರಿದಂತೆ ಇತರರು ಹಾಜರಿದ್ದರು.
ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸವಿತಾ ಸಮಾಜದವರು ಅಂತಂದ್ರೆ ಅವರು ಬರೀ ವೃತ್ತಿ ಮಾಡ್ಕೊಂಡಿರೋರಲ್ಲ, ಬ್ಯಾಟ್ ಹಿಡಿಯೋದಕ್ಕೂ ಸೈ, ಬೌಲಿಂಗ್.
ತೋರಿಸ್ಕೊಟ್ಟಿದ್ರೆ ದೇಶನೂ ಆಡ್ತೀರಿ, ದೇಶ ಆಡೋದಕ್ಕೂ ಸರಿ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ರೆ. ಸೊ ಏನ್ ಗೊತ್ತಾ, ಜಾತಿ ಅಂತಕ್ಕಂಥದ್ದು ಯಾವ ಪ್ರತಿಭೆ ಯಾವುದೇ ನೋಡಿ ಬರಲ್ಲ. ಪ್ರತಿಭೆಯನ್ನ ಅನ್ನುವಂಥದ್ದು ಯಾವುದೇ ಜಾತಿ ಕಾರಣಕ್ಕೆ ಬರಲ್ಲ. ಸವಿತಾ ಸಮಾಜದ ಎಲ್ಲ ಬಂಧುಗಳು ಎಷ್ಟು ಅದ್ಭುತವಾಗಿ ಏನು ಕಲಾ ಕೌಶಲ್ಯವನ್ನು ಮಾಡ್ತೀರೋ ಅಷ್ಟೇ ಅದ್ಭುತವಾಗಿ ಆಟಗಳನ್ನು ಆಡಿದ್ದಾರೆ. ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ.
ನಮಸ್ಕಾರ. ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ಇವತ್ತು ರವಿಕುಮಾರ್ ಕಪ್ ಅಂತ ನನ್ನ ಹೆಸರನ್ನ ಇಟ್ಟು 2 ದಿನಗಳಿಂದ ನಿಮ್ಮ ಸಮಾಜದ ಯುವಕರನ್ನ ಒಂದು ಕಡೆ ಸೇರಿಸಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಏರ್ಪಡಿಸಿದೆ. ಇವತ್ತು ನಾಗಮಂಗಲದವರು ಪ್ರಥಮ ಪ್ರೈಸ್ ಅನ್ನ ಗೆದ್ದಿದ್ದಾರೆ, ಎರಡನೇ ಪ್ರೈಸ್ ಅನ್ನ ಕೆರಗೋಡು ಗೆದ್ದಿದ್ದಾರೆ, ಬಸವಣ್ಣವರು ಮೂರನೇ ಪ್ರೈಸ್ ಗೆದ್ದಿದ್ದಾರೆ. ಮೂರು ತಂಡಕ್ಕೂ ಹೃದಯಪೂರ್ವಕವಾದ ಧನ್ಯವಾದಗಳು. ನಮ್ಮ ಲೋಕೇಶು, ಅನಿಲು, ರಾಜಣ್ಣ ಮತ್ತು ಅವರೆಲ್ಲ ಸ್ನೇಹಿತರು ಎಲ್ಲರೂ ಸೇರಿ, ಅಶೋಕ, ನಮ್ಮ ಬೋರಪ್ಪ, ನಮ್ಮ ಇವರು ಶ್ರೀಕಂಠಣ್ಣ, ಬಾಲು ಎಲ್ಲರೂ ಸೇರಿಕೊಂಡು ಈ ಕಪ್ಪನ್ನ ಮಾಡಬೇಕು ಅಂತ ಹೇಳಿ ಲೋಕೇಶ್ ಅವರನ್ನ ಮುಂದೆ ಇಟ್ಕೊಂಡು ಈ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದ್ವಿ. 2 ದಿನ ನಿಮ್ಮೆಲ್ಲ ಜಂಜಾಟವನ್ನು ಬಿಟ್ಟು ಒಳ್ಳೆ ಕ್ರಿಕೆಟ್ ಪಂದ್ಯವನ್ನು ಆಡಿ ಜಯಶೀಲರನ್ನು ಕೂಡ ಆಡಿದ್ರು. ಸೋಲು ಗೆಲುವು ಏನೇ ಇರಲಿ ಪಾರ್ಟಿಸಿಪೇಟ್ ಮಾಡುವಂಥದ್ದು ಬಹಳ ಮುಖ್ಯ. ಅಂಥದ್ರಲ್ಲಿ ನೀವು 2 ದಿನ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಗೆದ್ದಿದ್ದೀರಿ. ಈ ಕ್ರೀಡಾ ಸ್ಫೂರ್ತಿ ಹೀಗೆ ನಡೀಲಿ. ನಿಮ್ಮನ್ನೆಲ್ಲ ಒಂದು ತಂಡವಾಗಿ ಕರೆಸಿದಂಥದ್ದು ಪಾಪ ಲೋಕೇಶ್ ಈ ರೀತಿ ಮಾಡಬೇಕು ಅಂತ ಹೇಳಿ ನಿಮ್ಮನ್ನೆಲ್ಲ ಕೂಡ ಹಾಕಿ ಒಂದು ಕಡೆ ಸೇರಿಸಿ ನನ್ನ ಹೆಸರನ್ನೋದು ನೆಪ, ಏನೋ ಯಾರೋ ನಾಯಕತ್ವ ಇರಬೇಕು, ಅದು ಒಂದು ನೆಪ. ಇವರು ನಿಮ್ಮ ಜೊತೆಯಲ್ಲಿದ್ದು ಇವತ್ತೊಂದು ಯಶಸ್ವಿ ಪಂದ್ಯಾವಳಿ ಮಾಡಿದರೆ ಅವ್ರಿಗೂ ಹೃದಯಪೂರ್ವಕವಾದ ವಂದನೆಗಳನ್ನ ತಿಳಿಸ್ತೇನೆ. ನೀವೆಲ್ಲ ಒಳ್ಳೆಯದಾಗಲಿ. ಈಗ ಇದೇ ಸ್ಟೇಡಿಯಂ ಪಕ್ಕ 3.5 ಕೋಟಿ ರೂಪಾಯಿಯಲ್ಲಿ ಒಂದು ಇಂಡಿಯೋ ಸ್ಟೇಡಿಯಂ ಅನ್ನ ಮಾಡ್ತಾ ಇದೀವಿ. ಇನ್ನೊಂದು 6 ತಿಂಗಳಲ್ಲಿ ಆ ಇಂಡಿಯೋ ಸ್ಟೇಡಿಯಂ ಅನ್ನ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ವಿಶ್ವ ದರ್ಜೆ ಮಟ್ಟದ ಇಂಡೋರ್ ಸ್ಟೇಡಿಯಂ. ಮಂಡ್ಯದ ಯುವಕರಿಗೆ ಒಂದು ಒಳ್ಳೆ ಸ್ಟೇಡಿಯಂ ಇರಬೇಕು, ಕ್ರಿಕೆಟ್ ಅಲ್ಲಿ ಆಡಬೇಕು. ಈ ಕ್ರೀಡಾಂಗಣಕ್ಕೂ ಇನ್ಮೇಲೆ ರಾತ್ರಿ ಹೊತ್ತು ಆಡಕ್ಕೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ಫ್ಲಡ್ ಲೈಟ್ ಅನ್ನ ಹಾಕೊಡ್ತಾ ಇದ್ದೀವಿ.